ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಧಾರಾವಾಹಿಯ ಸಂಚಿಕೆಯನ್ನು ನೋಡೋಣ ಬನ್ನಿ. ಕರ್ಣನು ರಿಷಿಯನ್ನು ಮತ್ತು ದೊರೆಗಳು ಗಜಗಾಮಿಯನ್ನು ಹಿಡಿದುಕೊಂಡುಕೊಂಡು ಬ್ಲ್ಯಾಕ್ ರೋಸ್ ಬಗ್ಗೆ ಕೇಳುತ್ತಿರುತ್ತಾನೆ. ಬ್ಲ್ಯಾಕ್ ರೋಸ್ ಬಗ್ಗೆ ಕೇಳಿದಾಗ ರಿಷಿ, ನನಗೇನು ಗೊತ್ತಿಲ್ಲ, ನಾನು ಅವನ್ನ ನೋಡಿರೋದು ಎರಡು ಸಲ. ಅವನ ಕೈಯಲ್ಲಿ ಮತ್ತು ಹಣೆಯಲ್ಲೆಲ್ಲ ತಲೆಬುರುಡೆಯ ಸಿಂಬಲ್ಲಿನ ಆಕಾರವಿರುತ್ತದೆ, ಅದು ಬಿಟ್ಟು ನನಗೇನು ಗೊತ್ತಿಲ್ಲ. ಇದೇನು ಗೊತ್ತಿದ್ದರೆ ಇವರಿಗೆ ಗೊತ್ತಿರಬೇಕೆಂದು ರಿಷಿ ಗಜಗಾಮಿನಿಯ ಮೇಲೆ ಹಾಕುತ್ತಾನೆ. ರೌಡಿಗಳನ್ನು ಕರ್ಣನು ಕೇಳುತ್ತಾನೆ, ನಿಮಗೆ ಬ್ಲ್ಯಾಕ್ ರೋಸ್ ಬಗ್ಗೆ ಏನು ಗೊತ್ತು ಎಂದು. ಆದರೆ ರೌಡಿಗಳು ಹೇಳಿದ್ದಾರೆ, ನಮ್ಮ ಹತ್ರ ಅವನು ಏನನ್ನೋ ಮಾತನಾಡುತ್ತಿರೋ ಎಲ್ಲವದನ್ನು ಅಕ್ಕನ ಹತ್ರ ಮಾತಾಡುತ್ತಿದ್ದ, ಅಕ್ಕನ ಹತ್ರ ಡೀಲ್ ಮಾಡುತ್ತಿದ್ದ, ಹಾಗಾಗಿ ಗಜಗಾಮಿನಿಯನ್ನು ಕೇಳು Karna ಎಂದು ರೌಡಿಗಳು ಹೇಳುತ್ತಾರೆ. ಗಜಗಾಮಿನಿ, ನನಗೇನೂ ಗೊತ್ತಿಲ್ಲ ಕರ್ಣ, ನಾನು ನೋಡಿರೋದು ಎರಡು ಸಲ ಅವನನ್ನು ಮತ್ತು ಎರಡು ಸಲ ಮಾತನಾಡಿದ್ದೇನೆ ಅಷ್ಟೇ, ಹಾಗಾಗಿ ನಂಗೆ ಅವನ ಬಗ್ಗೆ ಏನೂ ಗೊತ್ತಿಲ್ಲ ಎಂದು ಗಜಗಾಮಿನಿ ಹೇಳುತ್ತಾಳೆ. Karna ಹೇಳುತ್ತಾನೆ ಅವನ ಹುಡುಗನಿಗೆ, ಇವರು ಗಜಗಾಮಿನಿಯ ಕಾಂಪ್ಲೆಕ್ಸ್ ಮನೆ ಎಲ್ಲನೂ ಉರುಳಿಸಲು ಕಳಿಸಿದ್ದೀರಾ ಅಲ್ವಾ ಎಂದು. ಅವನು ಹೌದು ಕಳಿಸಿದ್ದೀವಿ ಎಂದು ಹೇಳುತ್ತಾನೆ. ಇನ್ಯಾಕೆ ತಡ ಮಾಡುತ್ತಿದ್ದೀರಾ, ಎಲ್ಲನೂ ನೆಲಸಮ ಮಾಡೋಕ್ಕೆ ಹೇಳಿ ಎಂದು ಹೇಳುತ್ತಾನೆ. ಆಗ ಗಜಗಾಮಿನಿ ಹೇಳುತ್ತಾಳೆ, ನನ್ನ ಅಸ್ತಿತ್ವ ಹೋಗುತ್ತದೆ Karna, ದಯವಿಟ್ಟು ನಾನು ಬೀದಿಗೆ ಬರುತ್ತೀನಿ, ನೀನು ಹಾಗೆಲ್ಲ ಮಾಡಬೇಡ ಎಂದು ಗಜಗಾಮಿನಿ ಹೇಳಿ, ನಾನು ಬ್ಲ್ಯಾಕ್ ರೋಸ್ ಬಗ್ಗೆ ಹೇಳ್ತೀನಿ, ನಾನು ಎರಡು ಸಲ ಅವನನ್ನು ಮೀಟ್ ಮಾಡಿದ್ದೀನಿ, ಆವಾಗ ಅವನ ಕೈಯಲ್ಲಿ ಹಣೆಯಲ್ಲಿ ತಲೆಬುರುಡೆಯ ಆಕಾರವಿರುತ್ತದೆ, ಅವನ ಕಣ್ಣು ನೀಲಿಯಾಗಿರುತ್ತದೆ ಎಂದು ಹೇಳುತ್ತಾಳೆ. ಅದನ್ನು ಇವಳು ನೆನೆಸಿಕೊಂಡು ಕರ್ಣನಿಗೆ ಹೇಳುತ್ತಿರುತ್ತಾಳೆ. ಕರ್ಣನಿಗೆ ಕೋಪ ಬರುತ್ತಿರುತ್ತದೆ. ಇದನ್ನು ಗಜಗಾಮಿನಿ ಹೇಳಿ ಬಿಡುತ್ತಾಳೆ. ಹಾಗೆ ಇಲ್ಲಿ ಕರ್ಣನ ಅಮ್ಮ ಪುರೋಹಿತರಿಗೆ ಫೋನ್ ಮಾಡಿ, ಕರ್ಣನ ಸಾಹಿತ್ಯನ ಮದುವೆ ಆಗಿದೆ, ಹಾಗಾಗಿ ಇವರಿಗೆ ಒಂದು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕೆಂದು ಹೇಳುತ್ತಾಳೆ. ಹಾಗಾಗಿ ನೀವು ಒಂದು ಒಮ್ಮೆ ಬಂದು ನಮ್ಮನ್ನು ಭೇಟಿಯಾದರೆ ಪೂಜೆಗೆ ಏನೆಲ್ಲ ಬೇಕೋ ತಯಾರಿ ನಾನು ಮಾಡಿಕೊಳ್ತೀನಿ ಎಂದು ಹೇಳುತ್ತಾಳೆ. ಆಗ ಕರ್ಣನಪ್ಪ ಕೇಳುತ್ತಾನೆ, ಸಾಹಿತ್ಯ ಹೇಗಿದ್ದಾಳೆ, ಅವಳು ಏನಾದರೂ ಮಾತನಾಡಿದಾಳ ಎಂದು ಕೇಳುತ್ತಾರೆ. ಆಗ ಕರ್ಣನಮ್ಮ ಹೇಳುತ್ತಾಳೆ, ಇಲ್ಲ, ಸಾಹಿತ್ಯ ಏನನ್ನೂ ಮಾತನಾಡಿಲ್ಲ ಎಂದು ಹೇಳುತ್ತಾಳೆ. ಇಲ್ಲಿ ವಿಖ್ಯಾತನ ಕರೆದು, ನಿನಗೆ ಮೇಡಮ್ ಫೋನ್ ನಂಬರ್ ಗೊತ್ತಲ್ಲ, ಅವರಿಗೆ ಫೋನ್ ಮಾಡಿ ಕೊಡು ನನಗೆ ಎಂದು ಕೇಳುತ್ತಾನೆ. ಅವನು ಫೋನ್ ಮಾಡಿ ಕೊಟ್ಟಾಗ ಮೇಡಮ್ ಫೋನ್ ರಿಂಗ್ ಆಗುತ್ತದೆ. ರಿಂಗ್ ಆಗಿ ಮೇಡಮ್ ಹಲೋ ಎಂದು ಹೇಳಿದಾಗ ಇವನಿಗೆ ನಾನು ಎಲ್ಲೋ ಈ ವಾಯ್ಸನ್ನು ಕೇಳಿದ್ದೀನಲ್ಲ ಎಂದು ಅಂದುಕೊಳ್ಳುತ್ತಾಳೆ. ಅಷ್ಟರಲ್ಲಿ ಇವನಿಗೂ ಅದು ಅವಳಿಗೆ ಗೊತ್ತಾಗುತ್ತದೆ ಇವರು ಮಾತನಾಡುತ್ತಿರುವುದು ಎಂದು. ಈ ತಕ್ಷಣವೇ ಕಾಲನ್ನು ಸೆರಗಿನಿಂದ ಸುತ್ತಿಕೊಂಡು ಫೋನಿನಲ್ಲಿ ಮಾತನಾಡುತ್ತಾಳೆ. ಆಗ ಇವನಿಗೆ ಆ ವಾಯ್ಸ್ ಹೇಳಿ ಅವನು ಹೇಳುತ್ತಾನೆ, ನಾನು ಈ ಎಲ್ಲೋ ವಾಯ್ಸನ್ನು ಕೇಳಿದ್ದೇನೆ, ಇದು ನಾನು ಎಲ್ಲೋ ಕೇಳಿರೋ ಅಂಥ ವಾಯ್ಸೇ ಎಂದು ಹೇಳುತ್ತಾನೆ. ಆದರೆ ಅವಳು ಇಲ್ಲ ಇಲ್ಲ ಎಂದು ಹೇಳುತ್ತಾಳೆ. ಆವಾಗ ಕರ್ಣನಪ್ಪ ಹೇಳುತ್ತಾನೆ, ಸಾಹಿತ್ಯ ಒಮ್ಮೆ ನೀವು ಮಾತನಾಡಿ ಅವಳಿಗೆ ಸಮಾಧಾನ ಮಾಡಿ ಎರಡು ಮಾತನಾಡಕ್ಕೆ ಹೇಳಿ ಎಂದು ಹೇಳುತ್ತಾರೆ. ಆದರೆ ಮೇಡಮ್ ಹೇಳುತ್ತಾರೆ, ಅವಳು ಸಾಹಿತ್ಯ, ಅವಳಿಗೆ ಮನೆ ಜವಾಬ್ದಾರಿ ಏನು ಅನ್ನೋದು ಗೊತ್ತು, ಅವಳು ಏನು ಎನ್ನುವುದು ಗೊತ್ತಾಗಬೇಕು ಎಂದರೆ ನೀವು ಈಗಲೇ ಹೋಗಿ ಸಾಹಿತ್ಯನ ಹೋಗಿ ನೋಡಿ ಎಂದು ಹೇಳುತ್ತಾರೆ. ಕರ್ಣನ ಅಪ್ಪ ಹೋಗಿ ಹೊರಗೆ ನೋಡಿದರೆ ಸಾಹಿತ್ಯ ತುಳಸಿ ಕಟ್ಟೆ ಪೂಜೆಯನ್ನು ಮಾಡುತ್ತಾ ನಮಸ್ಕರಿಸುತ್ತಿರುತ್ತಾಳೆ. ಇದನ್ನು ನೋಡಿ ಅಪ್ಪ ಖುಷಿ ಪಡುತ್ತಾನೆ. ಕರ್ಣನು ರಿಷಿ ಮತ್ತು ಗಜಗಾಂಭೀರ್ಯ ರೌಡಿಗಳನ್ನು ಹಿಡಿದಿಟ್ಟುಕೊಂಡಿರುವುದರಿಂದ ಪ್ರಯೋಜನವಿಲ್ಲವೆಂದು ಅವರನ್ನು ಬಿಟ್ಟು ಬಿಡಿ ಎಂದು ಹೇಳಿ ಹೊರಡುತ್ತಾನೆ. ಅವನು ಮನೆಗೆ ಹೊರಡುವ ಸಮಯದಲ್ಲಿ ಎಲ್ಲರನ್ನು ಬಿಟ್ಟು ಕಳಿಸುತ್ತಾನೆ. ಸಾಹಿತ್ಯನನ್ನು ನೋಡಲು ಕರ್ಣನ ಅಪ್ಪ, ಅಮ್ಮ ಮತ್ತು ಅವಳ ಅತ್ತೆ ಬಂದು ದೇವರ ಮನೆ ಮುಂದೆ ನಿಲ್ಲುತ್ತಾರೆ. ಆಗ ಸಾಹಿತ್ಯ ದೇವರಿಗೆ ಪೂಜೆ ಮಾಡುತ್ತಿರುತ್ತಾಳೆ. ಅವಳ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದಾಳೆ ಎಂದು ಅವರಿಗೆ ಖುಷಿಯಾಗುತ್ತದೆ. ಅವಳು ಹೊರಗೆ ಬಂದಿದ್ದ ಕೂಡಲೇ ಮೊದಲನೇ ದಿನ ಎಂದು ಅತ್ತೆ ಮಾವನಿಗೆ ಕಾಲಿಗೆ ನಮಸ್ಕಾರ ಹಾಕಿ ಅವರ ಆಶೀರ್ವಾದವನ್ನು ತಗೊಳ್ಳುತ್ತಾಳೆ. ಕರ್ಣನಪ್ಪ ಹೇಳುತ್ತಾನೆ, ನೀನು ಹೀಗೆ ಮಾಡಿದರೆ ನನಗೆ ಖುಷಿಯಾಯಿತು, ಈ ಮನೆಗೆ ಇವಾಗ ಒಂದು ಕಳೆಯೇ ಬಂದಿತು, ನೀನು ಹೀಗೆ ನಿನ್ನ ಜವಾಬ್ದಾರಿಯನ್ನು ನಿಭಾಯಿಸು ಮಗಳೇ ಎಂದು ಕರ್ಣನ ಅಪ್ಪ ಸಾಹಿತ್ಯಂಗೆ ಹೇಳುತ್ತಾರೆ. ಆದರೆ ಸಾಹಿತ್ಯ ಹೇಳುತ್ತಾಳೆ, ನಾನು ಯಾವುದನ್ನು ಮರೆತಿಲ್ಲ ಮಾವ, ಕರ್ಣ ಮಾಡಿದ್ದು ತಪ್ಪೇ, ನನಗೆ ನನ್ನ ಕೇಳದಲ್ಲೇ ತಾಳಿ ಕಟ್ಟಿದ್ದು ತಪ್ಪು, ಅವರು ಮಾಡಿದ ತಪ್ಪನ್ನು ನಾನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಎಲ್ಲರ ಮನೆಯವರೆಲ್ಲ ಅವಳನ್ನು ನೋಡುತ್ತಾ ನಿಲ್ಲುತ್ತಾರೆ. ಸಾಹಿತ್ಯ ಹೇಳುತ್ತಾಳೆ, ಈ ತಪ್ಪನ್ನು ನಾನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಹೇಳಿ ಹೊರಡುತ್ತಾಳೆ. ಆಗ ಕರ್ಣನ ಅಮ್ಮ ಹೇಳುತ್ತಾಳೆ, ಇದರಲ್ಲಿ ಏನೇ ತಪ್ಪಾಗಿರಬಹುದು, ಮುಂದಕ್ಕೆಲ್ಲ ಸರಿ ಹೋಗುತ್ತದೆ, ನೀನು ಈಗ ನಿನ್ನ ಜವಾಬ್ದಾರಿಯನ್ನು ನಿಭಾಯಿಸು ಸಾಹಿತ್ಯ ಎಂದು ಕರ್ಣನ ಅಮ್ಮ ಹೇಳುತ್ತಾಳೆ. ಇದನ್ನು ಕೇಳಿ ಕರ್ಣನ ಅತ್ತೆ ಮಗಳು ನೋಡುತ್ತಾ ನಿಲ್ಲುತ್ತಾಳೆ. ಕರ್ಣ ಮತ್ತು ಭರತರು ಇಬ್ಬರು ಮನೆಗೆ ಬರುತ್ತಾರೆ. ಭರತನಿಗೆ ಕರ್ಣ ಹೇಳುತ್ತಾನೆ, ನಾವು ಹೊರಗೆ ಮಾಡಿದ ಯಾವುದನ್ನು ಮನೆಯಲ್ಲಿ ಹೇಳೋದು ಬೇಡ ಎಂದು ಹೇಳುತ್ತಾನೆ. ಕರ್ಣ ಎಲ್ಲರ ಮನೆ ಅವರ ಮುಂದೆ ಬಂದು ನಿಲ್ಲುತ್ತಾನೆ. ಮನೆಯವರ ಮುಂದೆ ಬಂದು ನಿಂತಾಗ ಕರ್ಣನ ಅತ್ತೆ ಹೇಳಲು ಪ್ರಾರಂಭಿಸುತ್ತಾಳೆ. ಆದರೆ ಕರ್ಣನ ಅಮ್ಮ ನೀನೇನು ಮಾತನಾಡಬೇಡ ಎಂದು ತಡೆಯುತ್ತಾಳೆ. ಆದರೂ ಅವಳು ನೀನು ಸುಮ್ಮನಿರಿ ಅತ್ತಿಗೆ ಅಂತ ಹೇಳಿ ಸಾಹಿತ್ಯ ದೇವರ ಪೂಜೆ ಮುಗಿಸಿದ ನಂತರ ನಮಗೆ ಬಾಯಿಗೆ ಬಂದಂಗೆ ಬೈದಿದ್ದಾಳೆ, ಅವಳಿಗೆ ನಾವು ಅವಳ ಜೀವನ ನಾವು ಹಾಳು ಮಾಡಿದ್ದೀವಂತೆ, ನಿನ್ನಿಂದಾನೇ ಎಲ್ಲ ಆಗಿದ್ದು ಎಂದು ನಮ್ಮ ಮೇಲೆ ಅಪವಾದ ಹೊರಿಸುತ್ತಿದ್ದಾಳೆ, ಇದು ಸರಿಯಲ್ಲ ಎಂದು ಕರ್ಣನ ಅತ್ತೆ ಹೇಳುತ್ತಾಳೆ. ಕರ್ಣ ಇದನ್ನು ಕೇಳಿಸಿಕೊಂಡು ಏನನ್ನು ಪ್ರತಿಕ್ರಿಯಿಸುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಹಾಗಾಗಿ ಅವನೇನು ಹೇಳುವುದಿಲ್ಲ. ಕರ್ಣನ ತಂದೆ ಹೇಳುತ್ತಾನೆ, ಇದೆಲ್ಲ ನಿನ್ನ ಮೂಗಿನ ನೇರಕ್ಕೆ ಮಾತನಾಡಬೇಡ, ಯಾವಾಗಲೂ ಏನಾಗಬೇಕು ಅದೇ ಆಗಿರುವುದು, ಈಗ ಆಗಿರುವುದನ್ನು ಯಾರೂ ಬದಲಾಯಿಸಿಕೊಳ್ಳಲು ಆಗುವುದಿಲ್ಲ ಎಂದು ಕರ್ಣನಪ್ಪ ಹೇಳುತ್ತಾನೆ. ಇದನ್ನು ಕೇಳಿದ ಅವರ ಮನೆಯವರು ನೋಡುತ್ತಾ ಮೌನವಾಗಿ ನಿಂತಿರುತ್ತಾರೆ. ಆದರೆ ಕರ್ಣನು ಸಾಹಿತ್ಯನ ನೋಡಬೇಕೆಂದು ಹೊರಟಾಗ ಅಪ್ಪ ಹೇಳುತ್ತಾನೆ, ನೀನು ಹೋಗಿ ಸಾಹಿತ್ಯನ ನೋಡು ಅಂತ ಹೇಳುತ್ತಾನೆ. ಸಾಹಿತ್ಯನ ನೋಡಲು ಕರ್ಣ ರೂಮಿಗೆ ಹೋಗಿದಾಗ ಸಾಹಿತ್ಯ ರೂಮ್ ಬೆಡ್ಡಿನ ಮೇಲೆ ಕೂತಿಕೊಂಡು ಯೋಚಿಸುತ್ತಾ ಕೂತಿರುತ್ತಾಳೆ. ಇವತ್ತಿನ ಸಂಚಿಕೆ ಮುಗಿಯಿತು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.